ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to our YouTube channel. ಇವತ್ತು ನಾವು ಬಿ ಎ ಅಂತಿಮ ವರ್ಷದ ಇತಿಹಾಸ ವಿಭಾಗದಲ್ಲಿ ಬರ್ತಕ್ಕಂಥ ಡಿ ಎಸ್ ಸಿ ಹದಿಮೂರು ಪಠ್ಯಕ್ರಮಕ್ಕೆ ಅನುಗುಣವಾಗಿ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲಪ್ಪ ಅಂತಂದ್ರೆ ನಮ್ಮ ಎಸ್ ಎಮ್ ಕ್ಲಾಸಸ್ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿ ಮತ್ತು ನಮ್ಮ ಎಸ್ ಎಮ್ ಕ್ಲಾಸಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳನ್ನು ನೋಡುವಂಥ ವ್ಯಕ್ತಿಗಳು ನೀವು ಎಂದು ಹೇಳ್ತಾ, ಬನ್ನಿ ಸ್ನೇಹಿತರೆ, ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ. ಮೊದಲನೇ ಪ್ರಶ್ನೆ, ಮೊದಲನೇ ಮಹಾಯುದ್ಧದ ಕಾರಣ ಮತ್ತು ಪರಿಣಾಮಗಳನ್ನು ಕುರಿತು ತಿಳಿಸಿ. ಮೊದಲನೇ ಮಹಾಯುದ್ಧ ಜಾಗತಿಕವಾಗಿ ಬಹಳನೇ ಪರಿಣಾಮ ಬೀರ್ತಕ್ಕಂಥ ಒಂದು ಯುದ್ಧ. ಈ ಒಂದು ಮೊದಲನೇ ಮಹಾಯುದ್ಧವನ್ನು ಕುರಿತು ಏನೇನು ಪ್ರಮುಖ ಅಂಶಗಳನ್ನು ನಾವು ತಿಳಿದುಕೊಳ್ಬೇಕು ಅನ್ನೋದನ್ನು ಈ ಮುಂದೆ ಹೇಳ್ತೇನೆ, ಬನ್ನಿ ಸ್ನೇಹಿತರೆ. ಈ ಮೊದಲನೇ ಮಹಾಯುದ್ಧವು ಹತ್ತೊಂಬತ್ತು ನೂರ ಹದಿನಾಲ್ಕರಿಂದ ಹತ್ತೊಂಬತ್ತು ನೂರ ಹದಿನೆಂಟರವರೆಗೆ ನಡೀತು. ಇಡೀ ಜಗತ್ತನ್ನೇ ಆವರಿಸಿಕೊಂಡಿರ್ತಕ್ಕಂಥ ಮೊದಲ ಸಮರ. ಈ ಯುದ್ಧ ಯುರೋಪ್ನ ಹಲವು ರಾಷ್ಟ್ರಗಳು ಮತ್ತು ಜಗತ್ತಿನ ವಿವಿಧ ರಾಷ್ಟ್ರಗಳು ಭಾಗವಹಿಸಿದಂಥ ಮಹಾಸಂಗ್ರಾಮವಾಗಿತ್ತು. ಈ ಯುದ್ಧದ ಕಾರಣಗಳು ಮತ್ತು ಪರಿಣಾಮಗಳನ್ನು ಈ ಮುಂದೆ ತಿಳಿಯೋಣ ಸ್ನೇಹಿತರೆ. ಮೊದಲನೇ ಮಹಾಯುದ್ಧದ ಕಾರಣಗಳು ಏನಪ್ಪ? ಮೊದಲನೇ ಮಹಾಯುದ್ಧದ ಕಾರಣಗಳಂದರೆ, ಮೊದಲನೇದಾಗಿ ರಾಷ್ಟ್ರೀಯತೆ, ನ್ಯಾಷನಲಿಸಮ್. ಯುರೋಪಿನ ದೇಶಗಳಲ್ಲಿ ತೀವ್ರ ರಾಷ್ಟ್ರಪ್ರೇಮ ಇದ್ದುದರಿಂದ ತಮ್ಮ ದೇಶವನ್ನು ಶ್ರೇಷ್ಠವೆಂದು ತಿಳಿದು ಇತರರನ್ನು ತುಳಿಯುವ ಪ್ರವೃತ್ತಿ ಯುರೋಪಿನಲ್ಲಿ ಹರಡಿತ್ತು. ಯುರೋಪಿನರು ನಾವೇ ಶ್ರೇಷ್ಠರು, ನಮ್ಮ ದೇಶನೇ ಶ್ರೇಷ್ಠ ಅನ್ನೋ ಒಂದು ಭಾವನೆ ಅವರಲ್ಲಿ ಇದ್ದುದರಿಂದ ತಾವೇ ಶ್ರೇಷ್ಠ ಎಂದು ಇನ್ನುಳಿದ ರಾಷ್ಟ್ರಗಳನ್ನು ತುಳಿಲಿಕ್ಕೆ ಯುರೋಪಿನವರು ಪ್ರಾರಂಭ ಮಾಡಿರ್ತಾರೆ. ಬಾಲ್ಕನ್ ಪ್ರದೇಶದಲ್ಲಿ ಸ್ಲಾವಾ ಜನರು ಸ್ವತಂತ್ರ ರಾಷ್ಟ್ರ ಬೇಕೆಂದು ಹೋರಾಟ ಮಾಡ್ತಿರ್ತಾರೆ, ಅಸಂತೋಷ ವ್ಯಕ್ತಪಡಿಸ್ತಿರ್ತಾರೆ. ಅಂದರೆ ಯುರೋಪಿನವರು ತಾವೇ ಶ್ರೇಷ್ಠ ಎಂದು ಅನೇಕ ರೀತಿಯ ಸಾಮ್ರಾಜ್ಯಗಳನ್ನು ತುಳಿದು ಹಾಕಿ ಆಡಳಿತ ಮಾಡ್ತಿರ್ತಾರೆ. ಆದರೆ ಬಾಲ್ಕನ್ ಪ್ರದೇಶದಲ್ಲಿರ್ತಕ್ಕಂಥ ಸ್ಲಾವ್ ಸ್ಲಾವಾ ಜನರು ಯುರೋಪಿನರ ಒಂದು ಆಡಳಿತವನ್ನು ವಿರೋಧ ಮಾಡಿ ತಮಗೂ ಕೂಡ ಸ್ವಾತಂತ್ರ್ಯ ಬೇಕು ಅನ್ನುವಂಥ ಒಂದು ಅಸಂತೋಷದ ವ್ಯ ಭಾವನೆಯನ್ನು ವ್ಯಕ್ತಪಡಿಸ್ತಾರೆ. ಇನ್ನು ಸಾಮ್ರಾಜ್ಯದವಾದ ಬ್ರಿಟನ್, ಫ್ರಾನ್ಸ್, ಜರ್ಮನಿ ಮತ್ತು ಇತರೆ ರಾಷ್ಟ್ರಗಳು ವಸಾಹತುಗಳನ್ನು ವಶಪಡಿಸಿಕೊಳ್ಳಲು ಹೋರಾಡುತ್ತಿತ್ತು. ಈ ವಸಾಹತುಗಳ ಮೇಲೆ ಹಿಡಿತಕ್ಕೆ ಯುರೋಪ್ನ ದೇಶಗಳು ಸ್ಪರ್ಧಿಸುತ್ತಿದ್ದವು. ಅಂದರೆ ವಸಾಹತುಗಳನ್ನು ಪಡೆದುಕೊಳ್ಳುವುದಕ್ಕಾಗಿ ಬ್ರಿಟನ್, ಫ್ರಾನ್ಸ್, ಜರ್ಮನಿ ಈ ರೀತಿಯಾದ ರಾಷ್ಟ್ರ ರಾಷ್ಟ್ರಗಳ ನಡುವೆ ಒಂದು ಹೋರಾಟಗಳು ಕೂಡ ಆರಂಭವಾಗ್ತದೆ. ಇದು ಕೂಡ ಮೊದಲನೇ ಮಹಾಯುದ್ಧಕ್ಕೆ ಕಾರಣ ಎಂದು ಹೇಳ್ಬೋದು ಸ್ನೇಹಿತರೆ. ಇನ್ನು ಸೈನಿಕ ಕಾರಣಗಳು. ಯುರೋಪಿನ ರಾಷ್ಟ್ರಗಳು ತಮ್ಮ ಸೈನ್ಯವನ್ನು ಬಲಿಷ್ಠಗೊಳಿಸ್ತಿದ್ದವು. ಯುದ್ಧ ಸಾಧ್ಯತೆ ಇದ್ದರೂ ಕೂಡ ದೇಶಗಳು ಸಿದ್ಧವಾಗಿದ್ದವು. ಅಂದರೆ ಯಾವ ಸಂದರ್ಭದಲ್ಲಿ ನಮ್ಮ ಮೇಲೆ ಯುದ್ಧ ನಡೀತೆ ಅನ್ನೋದನ್ನು ನಿರೀಕ್ಷೆ ಮಾಡತಕ್ಕಂಥ ಒಂದು ಸಂದರ್ಭದಲ್ಲಿ, ಯಾವುದೇ ಸಂದರ್ಭದಲ್ಲೂ ಕೂಡ ಯುದ್ಧ ಆಗ್ಬೋದು ಅನ್ನೋ ಒಂದು ನಿರೀಕ್ಷೆಯನ್ನು ಇಟ್ಟುಕೊಂಡು ಯುರೋಪಿನರು ಕೂಡ ಸೈನ್ಯವನ್ನು ಸಿದ್ಧ ಮಾಡಿಸಿಕೊಂಡಿದ್ದರು ಮತ್ತು ಉಳಿದ ರಾಷ್ಟ್ರಗಳು ಕೂಡ ತಮ್ಮ ತಮ್ಮ ಸೈನಿಕ ಸಿದ್ಧತೆಯೊಳಗೆ ಇದ್ದವು. ಆದ್ದರಿಂದ ಒಂದು ಸೈನಿಕ ಸೈನ್ಯದ ಬಲಷ್ಟತೆ ಬಲಾಢ್ಯತೆ ಕೂಡ ಒಂದು ಯುದ್ಧಕ್ಕೆ ಕಾರಣವಾಯ್ತು ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಮೈತ್ರಿ ಒಪ್ಪಂದಗಳು. ಎರಡು ಪ್ರಮುಖ ಮೈತ್ರಿಕೂಟಗಳು ರೂಪುಗೊಳ್ತವೆ. ಆ ಮೈತ್ರಿಕೂಟಗಳು ಯಾವ ರೀತಿಯಾಗಿದ್ದು ಮತ್ತು ಯಾವ ಯಾವ ದೇಶಗಳ ಒಂದು ಮೈತ್ರಿಯನ್ನು ಹೊಂದಿದವಪ್ಪ ಅಂದರೆ, ತ್ರಿಪಕ್ಷೀಯ ಒಕ್ಕೂಟ, ಟ್ರಿಪಲ್ ಅಲಯನ್ಸ್. ಈ ಒಂದು ಒಕ್ಕೂಟದಲ್ಲಿ ಜರ್ಮನಿ, ಆಸ್ಟ್ರೋ ಹಂಗೇರಿಯನ್ ಸಾಮ್ರಾಜ್ಯ ಮತ್ತು ಇಟಲಿ, ಇವು ಮೂರು ರಾಷ್ಟ್ರಗಳ ಒಂದು ಒಕ್ಕೂಟ. ಇನ್ನು ತ್ರೈರಾಷ್ಟ್ರ ಒಕ್ಕೂಟ, ಟ್ರೈಪಲ್ ಎಂಟೆಂಟ್ಸ್ ಎಂಟೆಂಟ್, ಇದು ಒಂದು ಮೈತ್ರಿ ಇದೊಂದು ಮೈತ್ರಿ ಒಪ್ಪಂದ. ಈ ಒಂದು ಒಕ್ಕೂಟದಲ್ಲಿ ಬ್ರಿಟನ್, ಫ್ರಾನ್ಸ್ ಮತ್ತು ರಷ್ಯಾ ಈ ರೀತಿಯಾಗಿ ಒಕ್ಕೂಟಗಳು ಪ್ರಾರಂಭವಾಗಿರ್ತವೆ. ಒಂದು ದೇಶದ ಮೇಲೆ ದಾಳಿ ನಡೆದರೆ ಇತರ ದೇಶಗಳು ಕೂಡ ಯುದ್ಧಕ್ಕೆ ಎಳೆಯಲ್ಪಡ್ತವೆ. ಅಂದರೆ ಈ ಮೈತ್ರಿ ಒಕ್ಕೂಟದ ಮೇಲೆ ಯಾರಾದರೂ ದಾಳಿ ಮಾಡಿದರೂ ಕೂಡ ಅವರು ಯುದ್ಧದಲ್ಲಿ ಭಾಗಿಯಾಗ್ತಾರೆ. ಈ ಮೈತ್ರಿಕೂಟದ ಮೇಲೆ ಯಾರಾದರೂ ದಾಳಿ ಮಾಡಿದರೆ ಇವರು ಒಟ್ಟರು ಕೂಡಿ, ಈ ಒಂದು ಒಕ್ಕೂಟ ಕೂಡಿ ಅವರ ದಾಳಿಯನ್ನು ಎದುರಿಸುವಂಥದ್ದು. ಈ ರೀತಿಯಾಗಿ ಮೈತ್ರಿಕೂಟದ ಒಪ್ಪಂದಗಳು ಕೂಡ ನಡೀತವೆ. ಇದು ಕೂಡ ಒಂದು ಮೊದಲನೇ ಮಹಾಯುದ್ಧಕ್ಕೆ ಪ್ರಮುಖ ಕಾರಣ ಎನಿಸ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಸ್ಪಾರ್ಕ್ ಟ್ರಿಗರಿಂಗ್ ಇನ್ಸಿಡೆಂಟ್. ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ಆಸ್ಟ್ರೋ ಹಂಗೇರಿಯನ್ ಸಾಮ್ರಾಜ್ಯದ ಉತ್ತರಾಧಿಕಾರಿಯಾಗಿರ್ತಕ್ಕಂಥ ಆರ್ಚ್ ಡ್ಯೂಕ್ ಫ್ರಾಂಜ್ ಫರ್ಡಿನಾಂಡ್ ಅನ್ನೋಂಥವರನ್ನು ಸರ್ಬಿಯಾ ಮೂಲದ ಒಬ್ಬ ವ್ಯಕ್ತಿ ಹತ್ಯೆ ಮಾಡ್ತಾನೆ. ಇದರ ಪರಿಣಾಮವಾಗಿ ಆಸ್ಟ್ರಿಯಾ ಸರ್ಬಿಯಾ ಮೇಲೆ ಯುದ್ಧ ಘೋಷಿಸಲಾಗ್ತದೆ. ನಂತರ ಬಾಕಿ ರಾಷ್ಟ್ರಗಳು ಕೂಡಿ ಮಹಾಯುದ್ಧವನ್ನು ಪ್ರಾರಂಭವಾಗುವಂಥದ್ದು. ಇನ್ನು ಮೊದಲ ಮಹಾಯುದ್ಧದ ಪರಿಣಾಮಗಳು. ಮಹಾಯುದ್ಧ ಮುಗಿದ ನಂತರ ಅದರ ಪರಿಣಾಮಗಳು ಯಾವ ರೀತಿಯಾಗಿರ್ತಾವಪ್ಪ ಅಂದರೆ, ಭಾರಿ ಜೀವಹಾನಿ ಮತ್ತು ನಾಶ ನಷ್ಟವಾಗ್ತದೆ. ನೋಡ್ರಿ, ಯಾವುದೇ ಒಂದು ಯುದ್ಧ ಆಗಿರಬಹುದು, ಕದನಗಳಾಗಿರಬಹುದು, ಇವು ಲಾಭದಕ್ಕಿಂತ ಅತಿ ಹೆಚ್ಚು ಹಾನಿಯನ್ನು ಉಂಟು ಮಾಡ್ತೇವೆ ಅಂತ ಹೇಳ್ಬೋದು ಸ್ನೇಹಿತರೆ. ಎಷ್ಟೋ ಜನರ ಪ್ರಾಣ ಬಲಿದಾನದ ಫಲವಾಗಿ ಆ ಒಂದು ಯುದ್ಧದ ಜಯವನ್ನು ಗಳಿಸ್ಬೋದು. ಎಷ್ಟೋ ಜನ ಸತ್ತ ಸತ್ತು ಅವರ ರಕ್ತದ ಹೊಳೆಯಲ್ಲಿ ನಮ್ಮ ಸ್ವಾತಂತ್ರ್ಯದ ದೋಣಿಯನ್ನು ನಾವು ನಡೆಸ್ಬೋದು ಸ್ನೇಹಿತರೆ. ಅಂಥ ಒಂದು ಕಟ್ಟುನಿಟ್ಟಾದ ಮತ್ತು ಪ್ರಾಣವನ್ನು ಕೊಟ್ಟು ಗಳಿಸ್ತಕ್ಕಂಥ ಜಯ ಅಂದರೆ ಅದು ಯುದ್ಧಗಳ ಒಂದು ವಿಜಯ. ಆದ್ದರಿಂದ ಈ ಒಂದು ಮಹಾ ಮೊದಲ ಮಹಾಯುದ್ಧದಲ್ಲಿ ಕೂಡ ಸುಮಾರು ಒಂದೂವರೆ ಕೋಟಿ ಜನ ಸಾವನ್ನಪ್ತಾರೆ, ಲಕ್ಷಾಂತರ ಜನರು ಗಾಯಗೊಳ್ತಾರೆ, ತಮ್ಮ ಕೈಯನ್ನು ಕಳೆದು ಕಳೆದುಕೊಳ್ತಾರೆ, ಕಾಲನ್ನು ಕಳೆದುಕೊಳ್ತಾರೆ. ಅಂದರೆ ಮುಂದೆ ಜೀವನವನ್ನು ಸಾಗಿಸಲಿಕ್ಕೆ ಕಷ್ಟ, ಕ ಬಹುದೊಡ್ಡ ಕಷ್ಟ ಬರುವಷ್ಟು ಅವರು ಗಾಯಗೊಳ್ತಾರೆ. ಅನೇಕ ಊರುಗಳು, ನಗರಗಳು ಸಂಪೂರ್ಣವಾಗಿ ನಾಶ ಹೊಂದ್ಬಿಡ್ತವೆ. ಮೊದಲ ಇಷ್ಟೊಂದು ಹಾನಿ ಮೊದಲ ಮಹಾಯುದ್ಧದಿಂದ ಆಗ್ತದೆ ಅಂತ ಹೇಳ್ಬೋದು. ಇನ್ನು ಸಾಮ್ರಾಜ್ಯಗಳ ಪತನವಾಗ್ತದೆ. German, Austro Hungarian, Ottoman, Russia ಸಾಮ್ರಾಜ್ಯಗಳು ಕುಸಿದು ಹೋಗಿಬಿಡ್ತವೆ. ಈ ಒಂದು ಮೊದಲ ಮಹಾಯುದ್ಧದಿಂದ ರಷ್ಯಾದ ಸಾಮ್ರಾಜ್ಯಗಳು ಪೂರ್ತಿ ಕುಸಿದು ಹೋಗಿಬಿಡ್ತವೆ ಮತ್ತು ಕೆಲವು ಹೊಸ ದೇಶಗಳು ಕೂಡ ಹುಟ್ಟುಕೊಳ್ತವೆ. ಉದಾಹರಣೆಗೆ ಯುಗೋಸ್ಲೋವಿಯಾ, ಚೆಕ್ ಸ್ಲೋವಾಕಿಯಾ ಈ ರೀತಿಯಾದ ದೇಶಗಳು ಕೂಡ ಹುಟ್ಟುಕೊಳ್ತವೆ ಮತ್ತು ರಷ್ಯಾ ಸಾಮ್ರಾಜ್ಯಗಳು ಬರ್ತಕ್ಕಂಥ ಕೆಲವು ರಾಷ್ಟ್ರಗಳು ಪೂರ ಕುಸಿದು ಕೂಡ ಹೋಗ್ತವೆ. ಈ ರೀತಿಯಾಗಿ ಒಂದು ಸಾಮ್ರಾಜ್ಯಗಳ ಪತನವನ್ನು ನಾವು ಮೊದಲ ಮಹಾಯುದ್ಧದ ಪರಿಣಾಮಗಳಲ್ಲಿ ನೋಡ್ಬೋದು ಸ್ನೇಹಿತರೆ. ಇನ್ನು ವರ್ಸಾಯ್ ಒಪ್ಪಂದ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಜರ್ಮನಿಯ ಮೇಲೆ ತೀವ್ರ ಶಿಕ್ಷೆಯನ್ನು ವಿಧಿಸುವ ಒಪ್ಪಂದವಾಗ್ತದೆ. ಜರ್ಮನಿಯ ಮೇಲೆ ಅಪಾರ ಯುದ್ಧ ಪರಿಹಾರ ಶುಲ್ಕ ಹೇರಲಾಗ್ತದೆ. ಜರ್ಮನಿ ಮೇಲೆ ಎಲ್ಲ ರಾಷ್ಟ್ರಗಳು ಸೇರಿ ಒಂದು ಯುದ್ಧದ ಹೊರೆಯನ್ನು ಹೊರಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ ಮತ್ತು ಇದು ಜರ್ಮನಿಯಲ್ಲಿ ಅಸಂತೋಷವನ್ನು ಹುಟ್ಟುಹಾಕ್ತದೆ. ಇದೇ ಮುಂದೆ ಎರಡನೇ ಮಹಾಯುದ್ಧಕ್ಕೆ ಕಾರಣವಾಗ್ತದೆ. ನೋಡಿರಿ, ಈ ವರ್ಸಾಯ್ ಒಪ್ಪಂದ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ನಡೀತದೆ. ಇಲ್ಲಿರ್ತಕ್ಕಂಥ ಪ್ರತಿಯೊಂದು ರಾಷ್ಟ್ರನೇ ಏನು ರಾಷ್ಟ್ರಗಳು ಸೇರಿ ಏನು ಮಾಡ್ತವಪ್ಪ ಅಂದ್ರೆ ಜರ್ಮನಿ ಮೇಲೆ ಆ ಒಂದು ಶಿಕ್ಷೆಯನ್ನು ಒದಗಿಸುವಂಥದ್ದು. ಯುದ್ಧ ಯುದ್ಧದಲ್ಲಾಗಿರ್ತಕ್ಕಂಥ ಅಪಾರ ಖರ್ಚು ವೆಚ್ಚವನ್ನು ಜರ್ಮನಿನೇ ಒದಗಿಸಬೇಕು ಅಂತ ಅಲ್ಲಿರ್ತಕ್ಕಂಥ ನ್ಯಾಯಾಧೀಶರಾಗಿರ್ಬೋದು, ಅಲ್ಲಿ ಒಂದು ನಡೀತಕ್ಕಂಥ ಒಂದು ಒಪ್ಪಂದ ಮುಖಾಂತರ ಜರ್ಮನಿಗೆ ಶಿಕ್ಷಿಸಲಾಗ್ತದೆ. ಇನ್ನು ಲೀಗ್ ಆಫ್ ನೇಷನ್ಸ್ ಸ್ಥಾಪನೆ. ಜಗತ್ತಿನಲ್ಲಿ ಮತ್ತೆ ಈ ರೀತಿಯಾದ ಒಂದು ಯುದ್ಧಗಳನ್ನು ಸಂಭವಿಸಲಿಕ್ಕೆ ಬಿಡಬಾರ್ದು ಎನ್ನುವ ಒಂದು ಮಹಾ ಕಾರಣದಿಂದಾಗಿ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಲೀಗ್ ಆಫ್ ನೇಷನ್ಸ್ ಎಂಬ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಲಾಗ್ತದೆ. ಆದರೆ ಇದು ಅನೇಕ ರೀತಿಯ ಕಾರಣಾಂತರಗಳಿಂದ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ ಸ್ನೇಹಿತರೆ.
ಇನ್ನು ಆರ್ಥಿಕ ಬಿಕ್ಕಟ್ಟು ಉಂಟಾಗ್ತದೆ. ಬಹುತೇಕ ಯುರೋಪಿಯನ್ ದೇಶಗಳು ಆರ್ಥಿಕವಾಗಿ ಕುಸಿದು ಹೋಗಿಬಿಡ್ತವೆ. ಉದ್ಯೋಗಹೀನತೆ, ಹಣದ ಮೌಲ್ಯ ಕುಸಿತದಂಥ ಸಂಕಷ್ಟಗಳು ಉಂಟಾಗಿಬಿಡ್ತಾವೆ. ಆರ್ಥಿಕ ಬಿಕ್ಕಟ್ಟು ಅಂದರೆ ಯುದ್ಧದಿಂದಾಗಿ ಬಹುತೇಕ ಯುರೋಪಿನ ದೇಶಗಳು ಆರ್ಥಿಕವಾಗಿ ಕುಸಿದು ಹೋಗಿಬಿಡ್ತಾವೆ. ಇಲ್ಲಿರ್ತಕ್ಕಂಥ ಖಜಾನೆಯಲ್ಲಿರ್ತಕ್ಕಂಥ ಎಲ್ಲ ಹಣವನ್ನು ಯುದ್ಧದಲ್ಲಿ ತೊಡಗಿಸಿ ಬಿಡ್ತಾರೆ. ಮುಂದೆ ದೇಶದ ನಿರ್ವಹಣೆಗಾಗಿ, ದೇಶದ ಸಾಮ್ರಾಜ್ಯದ ನಿರ್ವಹಣೆಗಾಗಿ ಯಾವ ಹಣದ ಕೊರತೆ ಉಂಟಾಗ್ಬಿಡ್ತದೆ, ಆರ್ಥಿಕವಾಗಿ ಕುಸಿದು ಹೋಗ್ತಾವಂಥದ್ದು. ಇನ್ನು ವರ್ಸೈಲ್ ಒಪ್ಪಂದದ ಕುರಿತು ತಿಳಿಸಿ. ಇದು ಎರಡನೇ ಪ್ರಶ್ನೆ ಸ್ನೇಹಿತರೆ. ವರ್ಸೈಲ್ ಒಪ್ಪಂದದ ಕುರಿತು ಅಂದರೆ ಮೊದಲನೇ ಮಹಾಯುದ್ಧದ ಅಂತ್ಯಕ್ಕೆ ಮಾಡಿರ್ತಕ್ಕಂಥ ಈ ಒಂದು ಒಪ್ಪಂದ. ಈ ಒಂದು ಒಪ್ಪಂದದ ಮುಖಾಂತರವೇ ಮೊದಲನೇ ಮಹಾಯುದ್ಧ ಅಂತ್ಯಗೊಳ್ಳುವಂಥದ್ದು. ವರ್ಸಾಯಿ ಒಪ್ಪಂದ ಎನ್ನುವುದು ಮೊದಲ ಮಹಾಯುದ್ಧ ಹತ್ತೊಂಬತ್ತು ನೂರ ಹದಿನಾಲ್ಕರಿಂದ ಹದಿನೆಂಟರವರೆಗೆ ಏನು ನಡೆದಿತ್ತು ನೋಡ್ರಿ, ಆ ಮೊದಲನೇ ಮಹಾಯುದ್ಧಕ್ಕೆ ಅಂತ್ಯವನ್ನು ಘೋಷಿಸಿರ್ತಕ್ಕಂಥ ಪ್ರಮುಖ ಶಾಂತಿ ಒಪ್ಪಂದವಾಗಿರ್ತಕ್ಕಂಥದ್ದು. ಜರ್ಮನಿಗೆ ಯುದ್ಧ ಯುದ್ಧ ಹೊಣೆ ಒಪ್ಪಿಸಿ ತೀವ್ರ ಶಿಕ್ಷೆಯನ್ನು ವಿಧಿಸಲಾಗ್ತದೆ. ಈ ಒಪ್ಪಂದವನ್ನು ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಜೂನ್ ಇಪ್ಪತ್ತೆಂಟರಂದು ಫ್ರಾನ್ಸ್ನ ವರ್ಸೈ ಅರಮನೆಯ ಆರ್ಟ್ ಗ್ಯಾಲರಿ ಹಾಲ್ ಆಫ್ ಮಿರರ್ಸ್ನಲ್ಲಿ ಸಹಿ ಹಾಕಲಾಗುವಂಥದ್ದು. ಆದ್ದರಿಂದ ಈ ಒಂದು ಒಪ್ಪಂದವನ್ನು ವರ್ಸೈಲ್ ಒಪ್ಪಂದ ಎಂದು ಕರೀತಾರೆ. ಈ ಒಂದು ಒಪ್ಪಂದದ ಮೂಲ ಉದ್ದೇಶ ಏನಾಗಿತ್ತಪ್ಪ ಅಂದರೆ ಜರ್ಮನಿಯವರಿಗೆ ಶಿಕ್ಷಣ ಶಿಕ್ಷೆಯನ್ನು ವಿಧಿಸ್ತಕ್ಕಂಥ ಒಂದು ಕಾರ್ಯವಾಗಿತ್ತು ಸ್ನೇಹಿತರೆ. ಇವರು ಈ ಒಪ್ಪಂದದಲ್ಲಿ ಹಾಕತಕ್ಕಂಥ ಪ್ರತಿಯೊಂದು ಯೋಜನೆಯು ಕೂಡ ಜರ್ಮನಿಯನ್ನು ಹಂತ ಹಂತವಾಗಿ ಕುಗ್ಗಿಸ್ತಕ್ಕಂಥ ಒಂದು ಕಾರ್ಯವನ್ನು ನಾವು ನೋಡ್ಬೋದು. ವರ್ಸೈ ಒಪ್ಪಂದದ ಪ್ರಮುಖ ಅಂಶಗಳು: ಜರ್ಮನಿಗೆ ಯುದ್ಧದ ಹೊಣೆ. ಜರ್ಮನಿ ಯುದ್ಧ ಆರಂಭಿಸಿದೆ ಎಂದು ತಪ್ಪು ಪ್ರಕಾರವನ್ನು ಒಪ್ಪಿಕೊಳ್ಬೇಕಾಗ್ತದೆ. ಇದರಿಂದ ಇದರಿಂದ ಜರ್ಮನಿಗೆ ಭಾರಿ ಪರಿಹಾರ ಮೊತ್ತವನ್ನು ವಿಧಿಸಲಾಗ್ತದೆ. ಈ ಯುದ್ಧಕ್ಕೆ ಕಾರಣ, ಮೂಲ ಕಾರಣ ಯಾರಪ್ಪ ಅಂದರೆ ಜರ್ಮನಿ ಅಂತ ಸಾರಿ ಬಿಡ್ತಾರೆ. ಮತ್ತು ಆ ಒಪ್ಪಂದದ ಪ್ರಕಾರ ಜರ್ಮನಿಯು ಕೂಡ ಈ ಒಂದು ಅಪವಾದವನ್ನು ಒಪ್ಪಿಕೊಳ್ಬೇಕಾಗ್ತದೆ. ಮತ್ತು ಆ ಅಪರಾ ಅಪರಾಧವನ್ನು ಒಪ್ಪಿಕೊಂಡ ನಂತರ ಜರ್ಮನಿ ಭಾರಿ ಪರಿಹಾರದ ಮೊತ್ತವನ್ನು ವಿಧಿಸಬೇಕಾಗ್ತದೆ. ಯುದ್ಧ ನಷ್ಟ ಆಗಿರ್ಬೋದು, ಅನೇಕ ರೀತಿಯ ಸೈನಿಕರು ಸತ್ತು ಹೋಗ್ತಾರೆ, ಅನೇಕ ರೀತಿಯ ಆರ್ಥಿಕ ಮುಕ್ ಮುಕ್ಕಟ್ಟು ಉಂಟಾದಾಗ ಆ ಪರಿಹಾರ ಮೊತ್ತವನ್ನು ಈ ಜರ್ಮನಿ ದೇಶ ವಿಧಿಸಬೇಕಾಗ್ತದೆ. ಇನ್ನು ಯುದ್ಧ ಪರಿಹಾರ, ಜರ್ಮನಿ ಇತರ ರಾಷ್ಟ್ರಗಳಿಗೆ ಸುಮಾರು ಒಂದೂರ ಮೂವತ್ತೆರಡು ಬಿಲಿಯನ್ ಗೋಲ್ಡ್ ಮಾರ್ಕ್, ಅಂದಾಜು ಮೂವತ್ತ್ಮೂರು ಬಿಲಿಯನ್ ಅಮೇರಿಕನ್ ಡಾಲರ್ ಪರಿಹಾರ ಹಣ ಪಾವತಿಸಲು ಸೂಚಿಸಲಾಗ್ತದೆ. ಈ ಜರ್ಮನಿಯು ಯುದ್ಧ ಪರಿಹಾರವಾಗಿ ಯುದ್ಧ ಪರಿಹಾರವಾಗಿ ಒಂದೂರ ಮೂವತ್ತೆರಡು ಬಿಲಿಯನ್ ಗೋಲ್ಡ್ ಮಾರ್ಕ್ ಅಂದರೆ ಅಂದಾಜು ಮೂವತ್ತ್ಮೂರು ಬಿಲಿಯನ್ ಅಮೇರಿಕನ್ ಡಾಲರ್ ಪರಿಹಾರ ಹಣವನ್ನು ಪಾವತಿಸಿ ಪಾವತಿಸಬೇಕೆಂದು ಈ ಒಪ್ಪಂದವು ತಿಳಿಸ್ತದೆ. ಇನ್ನು ಭೂಭಾಗ ನಷ್ಟ. ಜರ್ಮನಿ ತನ್ನ ಹಲವಾರು ಪ್ರದೇಶಗಳನ್ನು ಒಂದು ಮಹಾಯುದ್ಧದಲ್ಲಿ ಕಳೆದುಕೊಳ್ಳುತ್ತದೆ. ಅಲ್ಸಾಸ್ ಮತ್ತು ಲೋರೆನ್ ಇವು ಫ್ರಾನ್ಸ್ಗೆ ಸೇರ್ಪಡೆ ಆಗ್ತವೆ. ಪೋಲೆಂಡ್ ಕೋರಿ ಪೋಲೆಂಡ್ ಕೊರಿಡಾರ್, ಪೋಷನ್ ಮತ್ತು ಇತರೆ ಭಾಗಗಳು ಪೋಲ್ಯಾಂಡ್ಗೆ ಸೇರ್ಪಡೆ ಆಗ್ತವೆ. ಇದು ಡ್ಯಾನ್ಜಿಂಗ್ ಎನ್ನುವಂಥದ್ದು ಇದು ಸ್ವತಂತ್ರ ನಗರವಾಗಿ ಉಳಿದುಕೊಳ್ಳುತ್ತದೆ. ಈ ರೀತಿಯಾಗಿ ವಸಾಹತು ಪ್ರದೇಶಗಳನ್ನು ಬ್ರಿಟನ್ ಮತ್ತು ಫ್ರಾನ್ಸ್ ಹಂಚಿಕೊಂಡು ಬಿಡ್ತವೆ. ಈ ಜರ್ಮನಿಲಿರ್ತಕ್ಕಂಥ ಭೂಪ್ರದೇಶಗಳನ್ನು ಬ್ರಿಟನ್ ಮತ್ತು ಫ್ರಾನ್ಸ್ಗಳು ಹಂಚಿಕೊಳ್ತವೆ. ಈ ರೀತಿಯಾಗಿ ಜರ್ಮನಿಗೆ ಭೂಭಾಗದ ಒಂದು ನಷ್ಟವನ್ನು ಕೂಡ ಜರ್ಮನಿ ಅನುಭವಿಸುವಂಥದ್ದು ಸ್ನೇಹಿತರೆ. ಇನ್ನು ಸೈನಿಕ ನಿರ್ಬಂಧಗಳು. ಜರ್ಮನಿಯು ಒಂದು ಲಕ್ಷದಷ್ಟು ಸೈನಿಕರ ಸೇನೆ ಮಾತ್ರ ಇಟ್ಟುಕೊಳ್ಳಲು ಅನುಮತಿ. ಜರ್ಮನಿಯು ಒಂದು ಲಕ್ಷಕ್ಕಿಂತ ಹೆಚ್ಚಿನ ಸೈನಿಕರನ್ನು ಇರಿಸಿಕೊಳ್ಳುವಂಥ ಅಧಿಕಾರ ಜರ್ಮನಿಗೆ ಇರುವುದಿಲ್ಲ. ಶಸ್ತ್ರಾಸ್ತ್ರ ಉತ್ಪಾದನೆ ಹಾಗೂ ಆರ್ಮಿ ತರಬೇತಿ ತೀವ್ರವಾಗಿ ನಿಷೇಧ ಮಾಡುವುದು. ಶಸ್ತ್ರಾಸ್ತ್ರಗಳನ್ನು ಉತ್ಪಾದನೆ ಮಾಡುವುದನ್ನು ನಿಲ್ಲಿಸುವುದು ಮತ್ತು ಆರ್ಮಿ ತರಬೇತಿಯವರ ತರಬೇತಿಯನ್ನು ತೀವ್ರವಾಗಿ ನಿಷೇಧಗೊಳಿಸುವಂಥದ್ದು. ನೇವಿ ಮತ್ತು ವೈಮಾನಿಕ ಪಡೆಯ ನಿರ್ಬಂಧ. ನೇವಿ ಅಂದ್ರೆ ಒಂದು ವಾಯು ಪಡೆ, ವಾಯುಪಡೆ, ಸಾರಿಗೆ ಪಡೆ, ಜಲಪಡೆ ಇವರನ್ನು ಮತ್ತು ವಿಮಾನ ಪಡೆ, ವೈಮಾನಿಕ ಇವರೆಲ್ಲರನ್ನ ನಿರ್ಬಂಧ ಮಾಡುವುದು. ರೈನ್ಲ್ಯಾಂಡ್ ಪ್ರದೇಶವನ್ನು ನಿಷ್ಕ್ರಿಯವಾಗಿ ಘೋಷಣೆ ಮಾಡುವುದು. ಈ ರೀತಿಯಾಗಿ ಜರ್ಮನಿಗೆ ಸೈನಿಕ ಕಾರ್ಯಾಚರಣೆಗಳ ಮೇಲೆ ನಿರ್ಬಂಧಗಳನ್ನು ಹೇರಲಾಗ್ತದೆ. ಇನ್ನು ಲೀಗ್ ಆಫ್ ನೇಷನ್ಸ್, ಶಾಂತಿ ಸ್ಥಾಪನೆಗಾಗಿ ಲೀಗ್ ಆಫ್ ನೇಷನ್ಸ್ ಎಂಬ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆಯನ್ನು ರಚಿಸಲಾಗ್ತದೆ. ಜರ್ಮನಿಗೆ ಅದರ ಸದಸ್ಯತ್ವ ಕೊಡಲಾಯಿತು. ಆದರೆ ಕೆಲವು ಸಮಯದ ನಂತರವೇ ಅದು ಮತ್ತೆ ಹಿಂತೆಗೆದುಕೊಳ್ಳಲಾಗ್ತದೆ. ಈ ಲೀಗ್ ಆಫ್ ನೇಷನ್ಸ್ ಇದೇ ರೀತಿಯಾದ ಕಾರಣಗಳಿಂದಲೇ ಇದು ಬಹು ದಿನಗಳ ಕಾಲ ಕಾರ್ಯನಿರ್ವಹಿಸಲಿಕ್ಕೆ ಸಾಧ್ಯವಾಗಲ್ಲ ಸ್ನೇಹಿತರೆ. ಇದರೊಂದು ಆಡಳಿತ, ಒಂದು ಅಧಿಕಾರಾವಧಿ, ಇದರತಕ್ಕಂಥ ನಿರ್ವಹಣೆ ಸರಿಯಾದ ರೀತಿ ಇರ ಇರದೇ ಇರುವ ಕಾರಣದಿಂದ ಇದು ಬಹು ಬೇಗನೆ ಕೊನೆಗೊಳ್ತದೆ ಎಂದು ಹೇಳ್ಬೋದು. ಇನ್ನು ಪರಿಣಾಮಗಳು ಏನಾಗ್ತವೆ? ಒಂದು ಮೊದಲ ಮಹಾಯುದ್ಧ, ಇದು ವರ್ಸೈಲ್ ಒಪ್ಪಂದದ ಪರಿಣಾಮಗಳು ಏನಪ್ಪ ಅಂತಂದರೆ, ಜರ್ಮನಿಯ ಮೇಲೆ ಅಗಾಧವಾದ ಪರಿಣಾಮ ಬೀರ್ತದೆ. ಯಾಕಪ್ಪ ಅಂದ್ರೆ ಈ ಒಪ್ಪಂದದ ಪ್ರತಿಯೊಂದು ಕಾರ್ಯಚಟುವಟಿಕೆ ಕೂಡ ಜರ್ಮನಿಯನ್ನು ಹಂತ ಹಂತವಾಗಿ ಕುಗ್ಗಿಸುವಂಥ ಕಾರ್ಯಾಚರ ಕಾರ್ಯಾಚರಣೆಗಳಾಗಿರ್ತವೆ. ಇನ್ನು ಭಾರಿ ಆರ್ಥಿಕ ಭಾರದಿಂದ ಜರ್ಮನಿಯ ಆರ್ಥಿಕ ಕುಸಿತಕ್ಕೆ ಒಳಗಾಗ್ತದೆ. ಆಗಲೇಬೇಕು. ಯಾಕಪ್ಪ ಅಂದರೆ ಯುದ್ಧ ವೆಚ್ಚವನ್ನು ಕೊಡಬೇಕು, ಸೈನಿಕ ನಿರ್ಬಂಧವನ್ನು ಅನುಭವಿಸಬೇಕು ಮತ್ತು ಪ್ರತಿಯೊಂದು ಕಾರ್ಯ ಮತ್ತು ಅನೇಕ ರೀತಿಯ ಅವರ ವಸಾಹತುಗಳು ಅವರಿಂದ ದೂರ ಆಗ್ತವೆ. ಈ ರೀತಿಯಾಗಿ ಅವರಲ್ಲಿ ಆರ್ಥಿಕ ಕುಸಿತಕ್ಕೆ ಅವರ ಜರ್ಮನಿಯು ಒಳಗಾಗ್ತದೆ ಸ್ನೇಹಿತರೆ. ಜನರಲ್ಲಿ ಅಸಹನೆ, ಬಡತನ, ನಿರಾಶೆ ಹೆಚ್ಚಳವಾಗ್ತಾ ಹೋಗ್ತದೆ. ಇದು ನಾಜಿ ಪಕ್ಷದ ಏರಿಕೆಗೆ ಪ್ರಮುಖ ಕಾರಣವಾಗುವಂಥದ್ದು.
ಈ ರೀತಿಯಾದ ಆರ್ಥಿಕ ಕುಸಿತದಿಂದಾಗಿ ಜನರಲ್ಲಿ ನಿರಾಶೆ ಉಂಟಾಗ್ತದೆ. ಹಸಿವು ನೀಗಿಸಿಕೊಳ್ಳಿಕ್ಕೆ ಪರದಾಡುವಂಥ ಪರಿಸ್ಥಿತಿ ಬರ್ತದೆ. ಈ ರೀತಿಯಾಗಿ ಒಂದು ವರ್ಸಾಯ್ ಒಪ್ಪಂದದ ಪರಿಣಾಮಗಳನ್ನು ನಾವು ನೋಡೋದು ಸ್ನೇಹಿತರೆ. ಇನ್ನು ಎರಡನೇ ಮಹಾಯುದ್ಧದ ಬೀಜ ವರ್ಸಾಯ್ ಒಪ್ಪಂದ ತೀವ್ರ ಷರತ್ತುಗಳ ಜರ್ಮನಿಯಲ್ಲಿ ಕ್ರೋಧ ರಾಷ್ಟ್ರೀಯತೆ ಉದಯಕ್ಕೆ ಕಾರಣವಾಗ್ತವೆ. ಈ ವರ್ಸಾಯ್ ಒಪ್ಪಂದವು ಜರ್ಮನಿಯ ಜರ್ಮನಿಯನ್ನು ಅನೇಕ ರೀತಿಯ ಹಿಮ್ಮೆಟ್ಟುಗೊಳಿಸಲಿಕ್ಕೆ ಮೂಲ ಕಾರಣವಾಗಿದ್ದರಿಂದ ಜರ್ಮನಿಯಲ್ಲಿರ್ತಕ್ಕಂಥ ಪ್ರಜೆಗಳು ಜರ್ಮನಿಯ ರಾಷ್ಟ್ರೀಯತೆ ಉದಯಕ್ಕೆ ಕಾರಣವಾಗ್ತಾರೆ. ದಂಗೆ ಏಳಕ್ಕೆ ಪ್ರಾರಂಭ ಮಾಡ್ತಾರೆ. ನಮ್ಮಲ್ಲಿರ್ತಕ್ಕಂಥ ಎಲ್ಲ ಖಜಾನೆಯನ್ನು ವರ್ಸಾಯ್ ಒಪ್ಪಂದದ ಮುಖಾಂತರ ಲೂಟಿ ಮಾಡಲಾಗಿತ್ತು. ಇದರಿಂದಾಗಿ ಅವರಲ್ಲಿ ಆರ್ಥಿಕ ಮುಗ್ಗಟ್ಟು ಉಂಟಾಗಿ ಅಲ್ಲಿರ್ತಕ್ಕಂಥ ಸೈನಿಕ ಕಾರ್ಯಾಚರಣೆಯನ್ನು ಮತ್ತಷ್ಟು ಹೆಚ್ಚಳಗೊಳಿಸಲಿಕ್ಕೆ ಪ್ರಾರಂಭ ಮಾಡಲಿಕ್ಕೆ ಆರಂಭ ಮಾಡ್ತಾರೆ. ಇದುವರೆಗೆ ಹೆಚ್ಚು ಶಕ್ತಿ ಬಳಸಿದ ಹಿಟ್ಲರ್ ಈ ಒಪ್ಪಂದದ ವಿರೋಧವನ್ನು ಆಧಾರವನ್ನಾಗಿ ಮಾಡಿಕೊಂಡು ಎರಡನೇ ಮಹಾಯುದ್ಧವನ್ನು ಪ್ರಾರಂಭ ಮಾಡ್ತಾರೆ. ಈ ಒಂದು ವರ್ಸಾಯ್ ಒಪ್ಪಂದವ ಒಪ್ಪಂದದಿಂದಾಗಿ ಎರಡನೇ ಮಹಾಯುದ್ಧದ ಬೀಜ ಬಿತ್ಕು ಬಿತ್ತಿದೆ ಎಂದು ಹೇಳ್ಬೋದು. ಈ ವರ್ಸಾಯ್ ಒಪ್ಪಂದ ತೀವ್ರ ಷರತ್ತುಗಳು ಜರ್ಮನಿಯಲ್ಲಿ ಕ್ರೋಧ ರಾಷ್ಟ್ರೀಯತೆ ಉದಯಕ್ಕೆ ಕಾರಣವಾಗ್ತವೆ. ಇಲ್ಲಿವರೆಗೆ ಹೆಚ್ಚು ಶಕ್ತಿ ಬಳಸಿರ್ತಕ್ಕಂಥ ಹಿಟ್ಲರ್ ಈ ಒಪ್ಪಂದದ ವಿರೋಧವನ್ನು ಆಧಾರವನ್ನಾಗಿ ಇಟ್ಟುಕೊಂಡು ಈ ವರ್ಸಾಯ್ ಒಪ್ಪಂದವನ್ನು ಸಂಪೂರ್ಣವಾಗಿ ವಿರೋಧ ಮಾಡಿ ಎರಡನೇ ಮಹಾಯುದ್ಧವನ್ನು ಪ್ರಾರಂಭ ಮಾಡ್ತಾರೆ ಸ್ನೇಹಿತರೆ. ಇನ್ನು ವರ್ಸಾಯ್ ಒಪ್ಪಂದ ಒಂದು ಶಾಂತಿಯ ಒಪ್ಪಂದವಾಗಿದ್ದರೂ ಕೂಡ ಅದು ಮುಂದಿನ ಯುದ್ಧಕ್ಕೆ ದಾರಿ ಹಾಕಿದ ನಿರ್ಧಾರವಾಗಿತ್ತು. ಇದರ ತೀವ್ರತೆ ಜರ್ಮನಿಯ ಜನರಲ್ಲಿ ತೀವ್ರ ಅಸಂತೋಷ ಉಂಟು ಮಾಡಿದ ಕಾರಣ ಇತಿಹಾಸದಲ್ಲಿ ಇದನ್ನು ಅನ್ಯಾಯದ ಶಾಂತಿ ಕೆಲವೊಮ್ಮೆ ಎಂದು ಕೆಲವೊಮ್ಮೆ ಉಲ್ಲೇಖ ಮಾಡಲಾಗ್ತದೆ. ಈ ವರ್ಸಾಯ್ ಒಪ್ಪಂದ ಒಂದು ಶಾಂತಿ ಒಪ್ಪಂದ ಆಗಿತ್ತು, ಆದರೆ ಇದು ಎರಡೂ ಪಡೆಗಳಿಗೆ, ಎರಡೂ ಒಕ್ಕೂಟಗಳಿಗೆ ಸರಿಯಾದ ರೀತಿಯ ನ್ಯಾಯವನ್ನು ಒದಗಿಸುವಲ್ಲಿ ವಿಫಲವಾಗಿರ್ತದೆ. ಇದು ಜರ್ಮನಿಯ ವಿರುದ್ಧ ವಿರುದ್ಧ ಒಂದು ನ್ಯಾಯದ ಒಂದು ಒಪ್ಪಂದವಾಗಿರುವಂಥದ್ದು. ಇದರಿಂದಾಗಿ ಜರ್ಮನಿಯರಲ್ಲಿ ಅನ್ಯಾಯದ ಶಾಂತಿ ಇದು ಜರ್ಮನಿಯಲ್ಲಿ ಜರ್ಮನಿಯರಲ್ಲಿ ತೀವ್ರ ಅಸಂತೋಷ ಉಂಟಾಗಿ ಮುಂದಿನ ಎರಡನೇ ಮಹಾಯುದ್ಧಕ್ಕೆ ಕಾರಣವಾಗ್ತದೆ ಎಂದು ಹೇಳ್ಬೋದು. ಇನ್ನು ಇದನ್ನು ಇತಿಹಾಸಕಾರ ಏನಂತ ಕರೀತಾರಪ್ಪ ಅಂದರೆ ಅನ್ಯಾಯದ ಶಾಂತಿ ಎಂದು ಈ ಒಂದು ವರ್ಸಾಯ್ ಒಪ್ಪಂದವನ್ನು ಕರೆಯುವಂಥದ್ದು. ನೋಡಿ ಸ್ನೇಹಿತರೆ, ಇತಿಹಾಸ ವಿಭಾಗದಲ್ಲಿ ಬರ್ತಕ್ಕಂಥ ಪ್ರಮುಖ ಪ್ರಶ್ನೋತ್ತರಗಳನ್ನು ಅದು ಬಿ ಎ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಬಹಳ ಉಪಯುಕ್ತವಾಗಿರುವಂತೆ ನಾವು ಪ್ರತಿಯೊಂದು ಕ್ಲಾಸನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಹಾಕ್ತಾ ಬಂದಿದ್ದೀವಿ.
ಪ್ರತಿಯೊಂದು ಸಿಲೆಬಸ್ಗೆ ತಕ್ಕಂತೆ ಪ್ರತಿಯೊಂದು ಅಂಶಗಳನ್ನು ಕೂಡ ನಾವು ಒಂದು ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಸಬ್ ಚರ್ಚೆ ಮಾಡ್ತಾ ಹೋಗ್ತೀವಿ. ಆ ವಿಡಿಯೋಗಳು ನಿಮಗೆ ಶೀಘ್ರ ರೀತಿಯಲ್ಲಿ ದೊರೆಯಬೇಕಾಗಿತ್ತಪ್ಪ ಅಂದ್ರೆ ನಮ್ಮ ಪ್ರತಿಯೊಂದು ವಿಡಿಯೋಗಳನ್ನು ನೋಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರತಿಯೊಂದು ವಿಡಿಯೋಗಳನ್ನು ನೋಡಬೇಕಾದ್ರೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಎಂದು ಹೇಳ್ತಾ ಇವತ್ತಿನ ತರಗತಿಯಲ್ಲಿ ಮುಕ್ತಾಯಗೊಳಿಸೋಣ. ನಮಸ್ಕಾರಗಳು.